Pambetthadiಯ Karikkalaದಲ್ಲಿ ಯಶೋದಮ್ಮರವರ ರಬ್ಬರ್ ಸ್ಮೋಕ್ ಹೌಸ್ ಬೆಂಕಿಗೆ ಆಹುತಿಯಾಗಿದೆ. ಇದು ಆಗಿ ಒಂದು ತಿಂಗಳು ಕಳೆಯಿತು. ಜುಲೈ ನಾಲ್ಕನೇ ತಾರೀಕಿಗೆ ಘಟನೆ ನಡೆದಿದೆ. ಆದರೆ ಈ ಘಟನೆಗೆ ಕಾರಣ ಏನು? ಯಾರು ಈ ಸ್ಮೋಕ್ ಹೌಸ್ಗೆ ಬೆಂಕಿ ಹಾಕಿದವರು ಅಥವಾ ಆಕಸ್ಮಿಕವಾಗಿ ಇದು ನಡೆದು ಹೋಗಿದೆಯೇ ಎಂಬ ಬಗ್ಗೆ ತನಿಖೆ ನಡೆಸಲು ಎರಡೂ ತಂಡಗಳು ಒತ್ತಾಯ ಮಾಡುತ್ತಿದ್ದರೂ ಪೋಲಿಸ್ ಇಲಾಖೆ ಮನಸ್ಸು ಮಾಡುತ್ತಿಲ್ಲ. ಯಾಕೆಂಬುದೇ ಪ್ರಶ್ನೆ.
ಸ್ಮೋಕ್ ಹೌಸು ಹೊತ್ತಿದ್ದು
ಅದು ಜುಲೈ ನಾಲ್ಕಕ್ಕೆ ಅಷ್ಟಕ್ಕೆ.
ಜುಲೈ ನಾಲ್ಕು.
ಹಾಂ
ಬೆಳಿಗ್ಗೆ ಸ್ವಲ್ಪ ಹೊಗೆ ಕಾಣ್ತಿತ್ತು.
ಹ್ಞೂ
ಮಧ್ಯಾಹ್ನ ಮೇಲೆ ಅದೇ ಮೂರು ಗಂಟೆಗೆ ಬೆಂಕಿ ಬೆಂಕಿ ಅಂತ ಹೇಳಿದರು.
ಹ್ಞೂ
ಹಾಗೆ ಬಂದೆ ನಾನು ಮಲಗಿದಲ್ಲಿಂದ. ಬಂದು ಫೈರ್ನವರಿಗೆ ನಂಬರು ಅವ್ರ ಹತ್ರ ಒಬ್ಬರ ಹತ್ರ ಕೇಳಿ ಫೈರ್ ಸ್ಟೇ ಇದಕ್ಕೆ ಫೋನ್ ಮಾಡಿದೆ.
ಹ್ಞೂ ಹ್ಞೂ
ಅವ್ರು ಬರ್ತೇನೆ ಅಂತ ಹೇಳಿದರು. ಅವ್ರು ಬರುವಾಗ ನಾಲ್ಕು ನಾಲ್ಕೂವರೆ ಕಳೆದಿದೆ.
ಹ್ಞೂ
ಹಾಗೆ ನಮ್ಮ ಕೆಲಸದವರೇ ಜಗ್ಗ, ವಾರಿಜ ಮತ್ತು ಇವಳು ಚೈತ್ರ ಹೋಮ್ ನರ್ಸು, ಇವರೇ ಹೋಗಿ ಸ್ವಲ್ಪ ನೊನ್ಸಿದ್ರು.
ಹ್ಞೂ ಹ್ಞೂ
ಆ ಹೊತ್ತಿಗೆ ಅವರು ವಿಡಿಯೋದಲ್ಲಿ ಕಾಣ್ತಿತ್ತು. ಮತ್ತೆ ರಾತ್ರಿ ನಾವು ನೋಡುವಾಗ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದರು ಅವರ ಕೆಲಸದವರು.
ಹ್ಞೂ ಹ್ಞೂ ಅವರ ಕೆಲಸದವರು ಎಷ್ಟು ಜನ ಇದ್ದರು?
ಏನು
ಅವರ ಕೆಲಸದವರಿಗೆ ಟ್ಯಾಪಿಂಗ್ನ ಕೆಲಸದವರು ಇದ್ದರಾ?
ಹೌದು, ಕೆಲಸದವರು
ಅವರು ಆ ದಿವಸ ಇರಲಿಲ್ಲ.
ಅಲ್ಲ, ಅವನ ಅಪ್ಪನೇ ಹೀಗೆ ಬಂದು ನೋಡ್ಕೊಂಡು ನೋಡ್ತಾ ಇದ್ದ. ಹಾಗೆ ಮತ್ತೆ ನೊನ್ಸಿದ್ರು ನೊನ್ಸಿದ್ರು ಛೇ, ಇದು ಹೀಗೆ ಯಾಕಾಯ್ತಪ್ಪ ಅಂತ ನನಗೆ ಇನ್ನೆಂತ ಮಾಡೋದು. ರಾತ್ರಿ ಎಂಟು ಗಂಟೆಗೆ ನನ್ನ ಮೊಮ್ಮಗ ಬಂದ, ನನ್ನ ದೊಡ್ಡ ಮಗಳ ಮಗ ಶ್ರೀಚಂದ್ ಅಂತ ಅವನ ಹೆಸರು.
ಹ್ಞೂ ಹ್ಞೂ
ಬಂದ, ಇದರ ಓಪನ್ ಮಾಡಿದ. ಇದು ನೋಡ್ತೇನೆ ಬ್ಲಾಸ್ಟ್ ಆದ್ದು ಎಲ್ಲ ಕಾಣ್ತಾ ಉಂಟು ಬೆಂಕಿ.
ಹ್ಞೂ ಹ್ಞೂ
ನನಗೆ ಅಷ್ಟರವರೆಗೆ ಆ ಸ್ಮೋಕ್ ಹೌಸ್ ಅಂತ ನನ್ನ ತಲೆಯಲ್ಲಿ ಇರಲಿಲ್ಲ.
ಹ್ಞೂ
ಈಚೆದು ಒಂದು ಹಳೆ ಸ್ಮೋಕ್ ಹೌಸ್ ಅಂತಲೇ ನನ್ನ ತಲೆಯಲ್ಲಿ.
ಹ್ಞೂ
ನನಗೆ ಆ ದಿವಸ ಏನು ಮತ್ತು ಏನು ಇದ್ರೆಯೂ ಬರೋದಿಲ್ಲ, ಇದನ್ನೆಲ್ಲ ನೋಡಿ ಬೇಜಾರಾಯಿತು, ನಾನೇ ಮಾಡಿದ್ದು ಹೋಗಿ ಹೋಯ್ತಲ್ಲ ಅಂತೇಳಿ.
ಹ್ಞೂ
ವಾಪಸ್ ಕಟ್ಟಬೇಕಾದ್ರೆ ಇನ್ನು ಅಷ್ಟೇ ದುಡ್ಡು ನಾನು ಸ್ಪೆಂಡ್ ಮಾಡಬೇಡವಾ ಅಂತ. ಹಾಗೆ ಬೆಳಿಗ್ಗೆ ಏನು ಮಾಡಿದೆ, ಅವನ ಬರಲಿಕ್ಕೆ ಹೇಳಿದೆ. ನಾನೇ ಒಂದು ಕಂಪ್ಲೇಂಟ್ ಬರೆದು ಸುಬ್ರಹ್ಮಣ್ಯ ಪೊಲೀಸ್ ಸ್ಟೇಷನಿಗೆ ಕಳಿಸಿದೆ
ಹ್ಞೂ ನಿಮ್ಮ ಮೊಮ್ಮಗನ ಕೈಯಲ್ಲಿ.
ಮೊಮ್ಮಗನ ಕೈಯಲ್ಲಿ.
ಹ್ಞೂ
ಹಾಗೆ ಅಮ್ಮ ಇದರ ಫೋಟೋ ತೆಗೆದಿದ್ದಾನೆ, ಅದರಲ್ಲಿ ರಿಯಲ್ ಕಾಣೋದಿಲ್ಲ, ಖಾಲಿ ಫೋಟೋ ಈಗ ಬೆಂಕಿ ಹೀಗೆ ಉರಿದದ್ದಷ್ಟೇ ಕಂಡಿದ್ದಷ್ಟೇ ಹೊರತು ಬಾಕಿದದ್ದು ಕಾಣಲಿಕ್ಕಿಲ್ಲಲ್ಲ.
ಹ್ಞೂ
ಹಾಗೆ ತೋರಿಸಿದಂತೆ ಎಸ್ ಐ ಅವರಿಗೆ.
ಹ್ಞೂ
ಹಾಗೆ ಅವರು ಎಂಡೋರ್ಸ್ಮೆಂಟ್ ಕೊಡಲಿಲ್ಲ.
ಹ್ಞೂ
ಯಾವ ಬಂದ ಆಯಿತಾ, ಇನ್ನೇನು ಮಾಡೋದು ಅಂತೇಳಿ next next day S I ಅವರಿಗೆ ಇದು ಎಸ್ ಪಿಗೆ ಫೋನ್ ಮಾಡಿದೆ.
ಹ್ಞೂ
ಎಸ್ ಪಿಗೆ ಫೋನ್ ಮಾಡಿ ಒಂದು ದಿವಸ ಅವರು ರಿಸೀವ್ ಮಾಡಲಿಲ್ಲ, ಏನೋ ಕೆಲಸದಲ್ಲಿದ್ದರು. ನೆಕ್ಸ್ಟ್ ಡೇ ಅವರು ನಾನು ಅದಲ್ಲದೆ ನಾನು ವಾಟ್ಸಪ್ಪಲ್ಲಿ ಎಸ್ ಪಿ ಅವರಿಗೆ ಕಳಿಸಿದ್ದೆ ನನ್ನ ಕಂಪ್ಲೇಂಟು.
ಹ್ಞೂ
ಹಾಗೆ ಬರ್ತಾರಮ್ಮ, ನಮ್ಮವರು ಬರ್ತಾರೆ ಯಾರಾದರೂ ಅಂತ ಹೇಳಿ ಫೋನ್ ಮಾಡಿದರು. ಹಾಗೆ ಫೋನ್ ಮಾಡಿ ಅವರು ಬರುವ ಮೊದಲೇ ಏನು ಮಾಡಿದರು ಅಂತೇಳಿದರೆ, ಈ ನಾಲ್ಕನೇ ತಾರೀಕು ಐದನೇ ತಾರೀಕಿಗೆ ಐದನೇ ತಾರೀಕಲ್ಲ ಆರನೇ ತಾರೀಕಿಗೆ ಸುಬ್ರಹ್ಮಣ್ಯ ಎಸ್ ಐ ಅವರು, ಇದು ಈ ಬೆಂಕಿ ಹೊತ್ತಿದ್ದ ದಿವಸ ನಾನು ಫೋನ್ ಮಾಡಿದ ಕೂಡಲೇ ಅವ್ರು ಬಂದಿದ್ದಾರೆ.
ಹ್ಞೂ ಸುಬ್ರಹ್ಮಣ್ಯ ಪೊಲೀಸರು ಬಂದ್ರಾ? ಹ್ಞೂ
ಎಸ್ ಐ ಅವರು ಹೇಳಿದರು ನಮ್ಮವ್ರು ಬರ್ತಾರೆ, ನೀವು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳಿದರು.
ಹ್ಞೂ
ಆಗ ನಾನು ಈ ಥರದ ಕಂಡೀಷನು ಸ್ಮೋಕ್ ಹೌಸ್ ಇದು ಅಂತ ನನ್ನ ತಲೆಗೆ ಹೋಗಲಿಲ್ಲ.
ಹ್ಞೂ
ಆಯಿತಾ, ಮರು ದಿವಸ ಬಂದರು, ನಾನು ಬರ್ತೇನಮ್ಮ ಸಾಯಂಕಾಲ ಬರ್ತೇನೆ ಅಂತ ಹೇಳಿದರು.
ಹ್ಞೂ
ಆಯಿತು ಬನ್ನಿ ಅಂತ ಹೇಳಿದೆ. ಹಾಗೆ ಎಸ್ ಐ ಅವರು ಮತ್ತು ನನ್ನ ಲಾಯರು ನಮ್ಮ ರಾಮಚಂದ್ರ ಹೆಗಡೆ ಅಂತ ಇದು ಬರೆದವನೇ, ಮತ್ತು ಇನ್ನೊಬ್ಬರು ಶಂಕರ್ ಕುಮಾರ್ ಅಂತ ಅಡ್ವೊಕೇಟು ಅವರು, ಮತ್ತು ನಮ್ಮ ಇದು ಚಂದ್ರಪ್ರಕಾಶ್ ಕಂಬಳ ಅವರನ್ನು ನಾನು ಬರಲಿಕ್ಕೆ ಹೇಳಿದೆ.
ಹ್ಞೂ ಹ್ಞೂ ಕಂಬಳ, ಹಾಂ
ಮತ್ತು ಇದು ರಜಿತ್ ಭಟ್ ರಜಿತ್ ಭಟ್ ಇಷ್ಟು ಜನರು.
ಹ್ಞೂ
ಮತ್ತು ಇವನಿಗೆ ಹೆದರಿಕೆ ಆಯಿತು, ಇವನ ಮೇಲೆ ಕಂಪ್ಲೇಂಟ್ ಉಂಟು ಅಂತ. ಹಾಗೆ ನಮ್ಮ ಮೂಸೆಗೆ, ಹಾಗೆ ಮೂಸೆ ಕಂಪ್ಲೇಂಟ್ ಉಂಟು ಅಂತ ಹೇಳಿದ, ನೀನು ಯಾರನ್ನಾದ್ರೂ ಕರ್ಕೊಂಡು ಬಾ ಮಾರಾಯ, ನಿನಗೆ ಹೆದರಿಕೆ ಆಗ್ತಿದ್ರೆ ಮತ್ತು ಜಾಮೀನಿಗೆ ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇವರನ್ನು ಕರ್ಕೊಂಡು ಬಂದ ಗಫೂರ್, ಅಬ್ದುಲ್ ಗಫೂರನ್ನು.
ಹ್ಞೂ
ಹಾಗೆ ಕೂತ್ಕೊಂಡೆಲ್ಲ ಮಾತಾಡಿ ಆಗುವಾಗ ಹೇಳಿದರು, ನಿಮ್ಮ ಮೇಲೆ ಕಂಪ್ಲೇಂಟ್ ಉಂಟು ಅಂತ ಹೇಳಿದರು.
ಹ್ಞೂ
ಆಗ ನನಗೆ ತಲೆಗೆ ಹೋಯಿತು, ಇದು ಬೆಂಕಿ ಹಾಕಿ ನನ್ನ ಮೇಲೆ ಕಂಪ್ಲೇಂಟ್ ಹಾಕಿದ್ದು ಅಂತ.
ಹ್ಞೂ
ನಾನು ಹೇಳಿದೆ ತೊಂದರೆ ಇಲ್ಲ, ನಾನು ಜೈಲಿಗೆ ಹೋಗ್ಲಿಕ್ಕೂ ರೆಡಿ, ನನಗೆ ಒಂದು ನರ್ಸು, ಒಂದು ಡಾಕ್ಟ್ರು, ಮತ್ತು ಒಂದು ಒಳ್ಳೆ ಎ ಸಿ ರೂಮು, ಊಟ ಕೊಟ್ಟುಬಿಟ್ರೆ ನಾನು ಅಲ್ಲೇ ಕೂತ್ಕೊಳ್ತೇನೆ, ಏನು ತೊಂದರೆ ಇಲ್ಲ ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಗಾಡಿದರು, ಎಲ್ಲ ಮಾಡಿದರು. ಕಡೆಗೆ ನೀವು ರಾಜಿ ಆಗೋದು ಒಳ್ಳೆಯದು ಅಂತ ಹೇಳಿದರು.
ಹಾಂ
ನಾನು ಹೇಳಿದರೆ ಅದು ಆದೀತು, ತೊಂದರೆ ಇಲ್ಲ, ಅದಕ್ಕೂ ನಂದು ಒಪ್ಪಿಗೆ ಉಂಟು, ನೋಡ ಅಂತ ಹೇಳಿದೆ. ಆಯಿತು, ರಾಜಿ ಎಷ್ಟು ಏನು ಕತೆ ಅಂತ ಹೇಳಲಿಲ್ಲ, ಅದು ತೊಂದರೆ ಇಲ್ಲ ಅಂತ ಹೇಳಿದೆ. ಅಷ್ಟೆಲ್ಲ ಮಾತಾಡಿ ನಂದೇನೋ ಪಾಸಿಟಿವ್ ಸಿಕ್ಕಿತು ಅಂತ ಅವರಿಗೆ ಅಂದಾಜಾಯಿತು, ಹೋದರು. ಹೋಗಿ ರಾತ್ರಿ ಆಗುವಾಗ ಫೋನ್ ಮಾಡಿದೆ ಎಸ್ ಐ ಅವರಿಗೆ, ಸಾಧಾರಣ ಏಳು ಗಂಟೆಗೆ ಫೋನ್ ಮಾಡಿದೆ ಅಂದಾಜು. ಫೋನ್ ಮಾಡಿದೆ, ಸರ್ ಈಗ ನೀವು ಯಾವಾಗಲೂ ನನ್ನನ್ನು ಅಜ್ಜಿ ಅಜ್ಜಿ ಅಂತ ಕರಿತೀರಿ, ನಿಮ್ಮಂಥ ಮೊಮ್ಮಗನೇ ನನಗೆ ಬೇಕು ಕೂಡ, ಆಯಿತಾ. ಇವತ್ತಿಗೆ ನನಗೆ ಎಂಬತ್ನಾಲ್ಕು ವರ್ಷ ಫುಲ್ಲಾಯಿತು, ನಾಳೆ ನಂದು ಎಂಬತ್ತೈದನೇ ವರ್ಷ ಸ್ಟಾರ್ಟಿಂಗ್, ನೀವು ನನಗೊಂದು ಗಿಫ್ಟ್ ಕೊಡಬೇಡವಾ ಅಂತ ಕೇಳಿದೆ. ಏನು ಅಂತ ಕೇಳಿದರು. ಏನಿಲ್ಲಪ್ಪ, ನನ್ನ ಸ್ಮೋಕ್ ಹೌಸು ಯಾರು ಬೆಂಕಿ ಹಾಕಿದ್ದು, ನನ್ನ ಕೆಲಸದವರಾಗಲಿ ಬೇರೊಬ್ಬರ ಕೆಲಸದವರಾಗಲಿ, ಅದು ಯಾರು ಅಂತ ನೀವು ನನಗೆ ಕನ್ಫರ್ಮ್ ಮಾಡಬೇಕು. ಅದು ನನಗೆ ಗೊತ್ತಾದರೆ ನಾನು ನಿಮ್ಮ ರಾಜ ಪಂಚಾಯತಿಗೆ ನಾನು ರೈಟ್ ಒಪ್ಪಿ ಬಿಡ್ತೇನೆ ಅಂತ ಹೇಳಿದೆ. ಹಾಗೆ ಏನು ಸುದ್ದಿ ಇಲ್ಲ ಅವರದ್ದು, ಆಯಿತಾ. ಹಾಗೆ ಅಲ್ಲಿಗೆ ಮುಗೀತು ಆ ದಿವಸ. ಮರು ದಿವಸ ನನಗೆ ಇಲ್ಲಿಂದ sullia ದಿಂದ ಫೋನ್ ಮಾಡಿದರು ನಮ್ಮ ಅದೇ ಅಡ್ವೊಕೇಟ್ ರಾಮಚಂದ್ರ ಹೆಗಡೆ, ನೀವು ರಾಜಿಗೆ ಒಪ್ಪುವುದು ಒಳ್ಳೆಯದು ದೊಡ್ಡಮ್ಮ, ಯಾಕಂತ ಹೇಳಿದರೆ ನೀವು ಸ್ವಲ್ಪ ಪ್ರಾಯದವರಲ್ವಾ, ಅದು ಹೀಗೀಗೆ. ನಾನು ಹೇಳಿದೆ ಹೇಗೆ ಅಂತ ಒದ್ ಒಪ್ಪಬೇಕು. ಅಷ್ಟೊತ್ತಿಗೆ ನನಗೆ ಕ್ಯಾವೆಟ್ ನೋಟಿಸ್ ಎಲ್ಲ ಬರಲಿಲ್ಲ. ಏನು ಅಂತ ಮಾಡೋದು, ಅಲ್ಲ ನೀವು ಇದು ಒಂದು ಎಂಟು ಲಕ್ಷ ನೀವು ಅವರಿಗೆ ಕೊಡಿ, ಅವ ಎದ್ದು ಹೋಗ್ತಾನೆ ಅಂತ ಹೇಳಿದೆ. ಯಾವ ಲೆಕ್ಕದಲ್ಲಿ ಕೊಡಬೇಕು ಅಂತ ಹೇಳಿದೆ. ಯಾವ ಲೆಕ್ಕದಲ್ಲಿ ಅಂತ ಹೇಳಿದರೆ ಇದೆಲ್ಲ ರಗಳೆಗಿಂತ ಅದೇ ಒಳ್ಳೆಯದಲ್ವಾ ಅಂತ ಕೇಳಿದೆ. ನೋಡ ಆಲೋಚನೆ ಮಾಡ್ತೇನೆ ಅಂತ ಹೇಳಿದೆ. ಹಾಗೆ ಇದು ಮಾಡಿದೆ ನಾನು. ಅದು ಅವರಿಗೆ ಬೇಕಾಯ್ತಲ್ಲ, ಅವರಿಗೆಲ್ಲ ಬೇಜಾರಾಯಿತು ಯಾಕೆ ಅಂತ. ನಾನು ಹೇಳಿದೆ ನನಗೆ ಅದಲ್ಲ ಕ್ವಶನು, ನನ್ನ ಸ್ಮೋಕ್ ಹೌಸ್ ಇವತ್ತು ಬೆಂಕಿ ಹಾಕಿದವರು ನನ್ನ ಮನೆಗೆ ಬೆಂಕಿ ಹಾಕ್ಯಾರಲ್ಲ.
ಹೇಳಿ ಈಗ.
My name Sando.
ಹಾಂ, ಮಲ ಮಲಯಾಳದಲ್ಲಿ ಬನ್ನಿ.
Sando George. Sando George.
ಹಾಂ,
ഈ തോട്ടം ലീസാക്കിയത് ഞാൻ. ലീസ് ടു ഇയേഴ്സ് എഗ്രിമെൻറ്റ് ആയിരുന്നു. അത് സ്മോക്ക് ഹൗസ് ഫയറായി. ഫയറായത് ഞാൻ ഫയറാക്കിയതല്ല, അത് അത് അവർ അമ്മായും അമ്മ പിന്നെ മൂസയും ചേർന്ന് എന്നെ ഇവിടുന്ന് ഓടിക്കാനായിട്ട് ഫയറാക്കി.
എന്തൊക്കെ കൊടുക്കണം?
ഞാൻ purchasing time one fifty rupees ഉണ്ടായിരുന്നുള്ളൂ കിലോയ്ക്ക്. ഇപ്പോൾ ടു ടു ഹൺഡ്രഡ് ഫിഫ്റ്റി റുപ്പീസായി കിലോ. അപ്പോൾ അവർക്ക് ലോസ്, അവർക്ക് ലോസ്. ഇപ്പോൾ എനിക്ക് എനിക്ക്
ലോസ് എങ്ങനെ? എഗ്രിമെന്റ് പ്രകാരം കൊടുക്കുന്നല്ലേ?
എഗ്രിമെന്റിൽ വൺ ഫിഫ്റ്റി റുപ്പീസിന് ആസ് പെർ വൺ ഫിഫ്റ്റി റുപ്പീസിനാണ് എനിക്ക് എഗ്രിമെന്റ് ചെയ്തത്. ഇപ്പോൾ ഇപ്പോൾ റേറ്റ് ജാസ്തി ആയപ്പം വേറൊരാൾ ഇവിടെ വന്ന് ചെക്കാക്കിയിട്ട് പോയിട്ടുണ്ട്.
ಹ್ಞೂ
അതായത് മൂസ കൊണ്ടുവന്ന ഒരാളാണ്. അത് ഓൾഡ് എന്നാ പിന്നെ മറ്റേ ലീസിംഗ് ആയി, അതായത് സജൻ എന്ന പേര്.
ಹ್ಞೂ ಹ್ಞೂ
അവരിവിടെ വന്ന് ചെക്കാക്കി വീട്ടിൽ പോയി.
ಹ್ಞೂ
ആഫ്റ്റർ that problem creation ആയി.
ಈಗ ಸ್ಮೋಕ್ ಹೌಸಿಗೆ ಬೆಂಕಿ ಹಾಕಿದ್ದು ಹೇಗೆ? ಬೆಂಕಿ ಹಿಡಿದದ್ದು ಹೇಗೆ?
ഞാനല്ല ഞാനല്ല അമ്മ, എന്നെ മൂസ അവർ അമ്മ.
ಅಲ್ಲ, ನಿಮ್ಮಳೆ ಆಳೇ ಅವಡೆ ಇದು ಇದುಂಡಲ್ಲೇ?
ഇല്ല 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 അത് സി സി ടി വി പിന്നെ ഫുട്ടേജ് ഫുള്ള് ചെക്കാക്കുക.
ಹಾಂ
അല്ലാതെ ആ ടു ത്രീ സെക്കൻഡ്സ് അല്ല ചെക്കാക്കേണ്ടത്.
ಹಾಂ
അത് ഒരു വൺ മന്ത്, വൺ ഇയർ, എന്നാ എന്നെ ലാസ്റ്റ് വൺ മന്തിൽ എവറി ഡേ my എന്നെ മാൻ എന്നെ മാൻ അവിടെ പോയി അത് എന്നെ ഫയറാക്കും. സോറി, ഫയറല്ല, എന്നാ മറ്റേ എന്നെ സ്മോക്കാക്കും.
ಹ್ಞೂ
അപ്പോൾ അത് ഇങ്ങനെ ആ എൻ്റെ എന്നെ സ്മോക്ക് ഹൗസ് എന്നെ ഫയർ ആവാൻ ഒരു ചാൻസ് ഇല്ല.
ಹ್ಞೂ
എന്നെ ലേറ്റസ്റ്റ് മോഡൽ സ്മോക്ക് ഹൗസ് അത് ഫയർ ആവാൻ ചാൻസേ ഇല്ല.
ಅಲ್ಲ, അവിടെ ಸ್ಮೋಕ್ ಹೌಸ್ ಇದು ಮೇಲ್ವಿಚಾರಣೆ ಮಾಡೋದು ಯಾರು? ಸೂಪರ್ವೈಸಿಂಗ್ ಯಾಕೆ ನಿಮ್ಮಳೆ ಆಳೇ ಸೂಪರ್ವೈಸನ್ ಆಗಲೆ?
ആ നമ്മുടെ ആളെ സൂപ്പർവൈസർ.
ಇನ್ನು ಬೇರೆ ಆಳು ಬಂದಿಟ್ಟು തീ ಕೊಡ್ತೀನಿ എങ്ങനെ?
വേറെ ആൾ ഇപ്പോൾ ഫുൾ ടൈം അവിടെ പോയി ഇരിക്കാൻ പറ്റത്തില്ലല്ലോ.
ಹಾಂ
ഫുൾ ടൈം എനിക്ക് അവിടെ ഇരിക്കില്ല.
ಹಾಂ
ഏ ആ ടൈമിൽ ഇത് മൂസ ഓൾറെഡി, അതായത് ഈ ഫയർ ആവുന്നതിന് one day before Moosa already വന്ന് ചെക്ക്, അത് ഫയർ ഹൗസ് ചെക്കാക്കിയിട്ട് പോയി.
ಹ್ಞೂ ಹ್ಞೂ
ഞാനുണ്ട് അവിടെ. അത് ചെക്കാക്കിയിട്ട് പോയി. സെക്കൻഡ് ഡേയിൽ ഫയറായി.
ಹಾಂ
സെക്കൻഡ് ഡേയിൽ ഫയറായി. അതിൽ ഹൺഡ്രഡ് പെർസെൻറ്റ് പിന്നെ ഇൻവോൾവ്സ് പിന്നെ പിന്നെ യശോധരമ്മ ആൻഡ് പിന്നെ മൂസ.
ഇപ്പോൾ ഇപ്പോൾ പോലീസ് പോലീസ് എൻക്വയറിക്ക് കഴിഞ്ഞു.
ഞാൻ ഫസ്റ്റ് പിന്നെ ഇവിടെ സുബ്രഹ്മണ്യ സ്റ്റേഷനിൽ ഇൻഫോം ആക്കി.
ಏನು? ಹಾಂ
ഇൻഫോം ആക്കി അവർ ഓക്കെ, എന്നെ എന്നെ കംപ്ലൈൻറ്റ് എടുത്തിട്ടില്ല.
ಹ್ಞೂ
സെക്കൻഡ് എന്നെ മറ്റേ ഡി എസ് പിക്ക് സെൻഡാക്കി.
ಹ್ಞೂ
ഡി എസ് പി വന്ന് വന്ന് സുബ്രഹ്മണ്യ സ്റ്റേഷനിൽ എസ് ഐ വന്ന് അപ്പോൾ എല്ലാവരും ഡിസ്കസ് ആക്കി. അത് എന്നെ ടാപ്പിംഗ് സ്റ്റാർട്ടാക്കിക്കോ, ആസ് പെർ അഗ്രിമെൻറ്റ് ആസ് പെർ അഗ്രിമെൻറ്റിൽ സ്റ്റാർട്ടാക്കിക്കോ എന്ന് പറഞ്ഞു.
ಹ್ಞೂ ಅದು ಅಗ್ರಿಮೆಂಟ್ ಟ್ಯಾಪಿಂಗ್ ಅದು ಅನದರ್, ಬಟ್ ಇವರ ಸ್ಮೋಕ್ ಹೌಸ್ ತೀ ಬಿಡಿಸಿನಲ್ಲೇ ಏ ವಿಚಾರದ ಬಗ್ಗೆ ಅದು ಪೊಲೀಸ್ ತನಿಖೆ ಹಾಕೋಣಲ್ಲೇ?
ആ സ്റ്റാർട്ടായി. തീ പിടിച്ച് അവർ അവർ എനിക്കറിയത്തില്ല. ആ തനിക്കാക്കണം, ആക്കിക്കോ.
ಹಾಂ, ಹಾಗಾದ್ರೆ ಎಂದು ಟ್ರೂ ಎಂದು ಕೋಣಲ್ಲಿ?
ട്രൂ വേണം, ട്രൂ ട്രൂ എടുത്തോ, ട്രൂ എടുക്കണം, എടുക്കണം.
ಹಾಂ, ಅല്ലേ? ಹಾಂ. ಯಶೋದಮ್ಮ ಮತ್ತು ಸ್ಯಾಂಡೋ ನಡುವೆ ರಬ್ಬರ್ ಹಾಲು ತೆಗೆಯುವ ಅಗ್ರಿಮೆಂಟ್ ನಡೆದಿದೆ. ಅವರ ನಡುವಿನಲ್ಲಿ ಭಿನ್ನಾಭಿಪ್ರಾಯಗಳು ಕಾಣಿಸಿಕೊಂಡು ಯಶೋದಮ್ಮ ಸ್ಯಾಂಡೋರವರಿಗೆ ನೀವಿನ್ನು ಟ್ಯಾಪಿಂಗ್ ಮಾಡಬೇಡಿ ಎಂದಿದ್ದಾರೆ. ಈ ವಿವಾದ ಸಿವಿಲ್ ಸ್ವರೂಪದ ವಿವಾದ. ಆದರೆ ಈಗ ರಬ್ಬರ್ ಹೌಸ್ಗೆ ಬೆಂಕಿ ಹಿಡಿದಂಥದ್ದು ಸ್ಮೋಕ್ ಹೌಸ್ಗೆ ಬೆಂಕಿ ಹಿಡಿದಿರುವ ವಿಚಾರ ಅವರ ನಡುವಿನ ಜಿದ್ದೆಗೆ ಮತ್ತೊಂದು ಕಾರಣವಾಗಿ ಇಲ್ಲಿ ಎದುರಿಗೆ ಕಾಣುತ್ತಿದೆ. ಆದರೆ ರಬ್ಬರ್ ಸ್ಮೋಕ್ ಹೌಸ್ ಅನ್ನುವಂಥದ್ದು ಕ್ರಿಮಿನಲ್ ಘಟನೆ. ಈ ಘಟನೆಗೆ ಕಾರಣರಾದವರು ಯಾರು ಅನ್ನುವಂಥದ್ದನ್ನು ಪತ್ತೆ ಹಚ್ಚಬೇಕಾದ್ದು ಪೊಲೀಸ್ ಇಲಾಖೆಯ ಕೆಲಸ. ಆದರೆ ಈ ಇವರ ನಡುವಿನ ಅಗ್ರಿಮೆಂಟ್ನ ವಿಚಾರವಾಗಿ ಅದು ಸಿವಿಲ್ ವ್ಯಾಜ್ಯ, ಅದರಿಂದ ನೀವೇ ಮಾತನಾಡಿ ಸರಿಪಡಿಸಿಕೊಳ್ಳಿ ಅನ್ನುವಂತಹ ಸಲಹೆಯನ್ನು ಪೊಲೀಸ್ ಇಲಾಖೆ ನೀಡಿದ್ದರೂ ಈ ಸ್ಮೋಕ್ ಹೌಸ್ಗೆ ಬೆಂಕಿ ಬಿದ್ದ ವಿಚಾರ ಇತ್ಯರ್ಥವಾಗದೆ ಅವರ ನಡುವಿನ ಮಾಲ ಯಶೋದಮ್ಮ ಮತ್ತು ಸ್ಯಾಂಡೋ ಅವರ ನಡುವಿನ ಈ ಅಗ್ರಿಮೆಂಟ್ನ ವಿಚಾರ ಕೂಡ ಬಗೆಹರಿಯುವ ಲಕ್ಷಣ ಕಾಣುತ್ತಿಲ್ಲ. ಇದಕ್ಕೆ ಪೊಲೀಸ್ ಇಲಾಖೆ ಇನ್ನು ಮುಂದಾದರೂ ಏನು ಕ್ರಮ ತೆಗೆದುಕೊಳ್ಳುತ್ತದೆ ಅನ್ನೋದರ ಮೇಲೆ ಇಡೀ ಪ್ರಕರಣದ ಭವಿಷ್ಯ ನಿಂತಿದೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.